ವಿವಿ ದಿವಾಳಿಯಾಗಿದ್ಯಾ ಅನ್ನುವ ಪ್ರಶ್ನೆ ಈಗ ಎಲ್ಲರನ್ನ ಕಾಡ್ತಾ ಇದೆ. ಸೆಂಟ್ರಲ್ ಕಾಲೇಜು ಆವರಣದಲ್ಲಿರುವಂತಹ ಜ್ಞಾನ ಜ್ಯೋತಿ ಸಭಾಂಗಣದಲ್ಲಿ ಇಂದು ಬೆಂಗಳೂರು ವಿವಿಯ ಐವತ್ತೆರಡನೇ ವಾರ್ಷಿಕ ಘಟಿಕೋತ್ಸವ ಸಮಾರಂಭ ನಡೆಯಿತು. ಈ ಬಾರಿಯ ಘಟಿಕೋತ್ಸವದಲ್ಲಿ ಇನ್ನೂರ ಮೂರು ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ಮತ್ತು ಎಂಬತ್ನಾಲ್ಕು ವಿದ್ಯಾರ್ಥಿಗಳಿಗೆ ಪಿಎಚ್ಡಿ ಡಾಕ್ಟರೇಟ್ ನೀಡಬೇಕಾಗಿತ್ತು. ಆದರೆ ವಿವಿ ಹಣದ ಕೊರತೆಯಿಂದಾಗಿ ಕೇವಲ ತೊಂಬತ್ತೆಂಟು ವಿದ್ಯಾರ್ಥಿಗಳಿಗೆ ಮಾತ್ರ ಚಿನ್ನದ ಪದಕವನ್ನ ಕೊಟ್ಟಿದೆ. ಉಳಿದ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕವನ್ನ ಕೊಡದೆ ಕೇವಲ ಸರ್ಟಿಫಿಕೇಟ್ ನೀಡಿದೆ ಅನ್ನುವ ಆರೋಪ ಕೇಳಿ ಬಂದಿದೆ. ವಿವಿಯ ಈ ಧೋರಣೆಗೆ ವಿದ್ಯಾರ್ಥಿಗಳು ಹಾಗೂ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಂಎ ಕನ್ನಡ ವಿಭಾಗದಲ್ಲಿ ಬರೋಬ್ಬರಿ ಎಂಟು ಚಿನ್ನದ ಪದಕವನ್ನ ಪಡೆದಿರುವ ಸೌಜನ್ಯ ಎಂಬಾಕೆಗೆ ವಿವಿ ಕೇವಲ ಎರಡೇ ಎರಡು ಗೋಲ್ಡ್ ಮೆಡಲ್ಗಳನ್ನ ಕೊಟ್ಟು ಕಳಿಸಿದೆ.
ಈ ಸರ್ಟಿಫಿಕೇಟ್ ಇದಕ್ಕಿರೋದು ವ್ಯಾಲ್ಯೂ ಮೆಡಲ್. Don't ಇವಾಗ ನೀವು ನೋಡಿ ಯು ಜಿ ಸಿನಲ್ಲಿ ಗೈಡ್ಲೈನ್ಸ್ ತೆಗೆದು ನೋಡಿ, ಅವಕ್ಕೆ ನಿಮ್ಗೆ ಹೆಲ್ಪ್ ಆಗಲಿ ಅಂತ ನಾವು ಕೊಡೋದು, ನಾಳೆ ನಿಮ್ಗೆ ಬೆನಿಫಿಟ್ ಆಗಬೇಕು ಅಂತ ಆ ಕಾರಣದಿಂದ ಕೊಟ್ಟಿರೋದು. ಅದು ಒನ್ ಒನ್ ಮಾರ್ಕ್ಸ್ ಸಿಗುತ್ತೆ ಇವ್ರಿಗೆ ಮೆಡಲ್ ಅಂದ ತಕ್ಷಣ, gold medal.
So Meenakshi P Center Kolar, one gold medal. First rank with the two gold medals and one cash prize. Sahana, Department of English, one gold medal. Ra- and M A in Sanskrit, Ramakrishna B N, Department of Sanskrit, first rank with the two gold medals with one prize. Venkataram, so Department of Sanskrit, two gold medals. Bo Reddy, Nagamalleshwari, Department of Telugu, first rank, one gold medal. First rank with four gold, four gold medals, one cash prize. First rank with three gold medals. M A in Sociology, Gayatri K L, Department of Sociology, first rank with
ನಾನು ಕನ್ನಡ ಎಮ್ ಎಯಲ್ಲಿ ಎಂಟು ಗೋಲ್ಡ್ ಮೆಡಲ್ ಬಂದಿದೆ. ತುಂಬಾ ಖುಷಿ ಆಗ್ತಿದೆ. ನಾನು ನಮ್ಮಮ್ಮ ಪಟ್ಟಂತಹ ಕಷ್ಟದ ಪ್ರತಿಫಲ ಅಂತಲೇ ಇದನ್ನು ಅನ್ಕೋತೀನಿ.
ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್.
ತುಂಬಾ ಕಷ್ಟಪಟ್ಕೊಂಡು ಬಂದಂತಹ ಫ್ಯಾಮಿಲಿ ನಮ್ಮದು. ಯಾಕಂದರೆ ನಾನು ಎಸ್ ಎಸ್ ಎಲ್ ಸಿ ಇರಬೇಕಾದ್ರೆ ಅಪ್ಪ ತೀರ್ಕೊಂಡ್ರು. ಆ ನಂತರ ಅಮ್ಮ ನಮ್ಮನ್ನು ಸಾಕಕ್ಕೆ ತುಂಬಾ ಕಷ್ಟಪಟ್ಟಿದ್ದಾರೆ. ಮನೇಲಿ ನಾನು ಅಣ್ಣ ಇರ್ತಿದ್ವಿ. ಅಮ್ಮ ನಮ್ಮನ್ನು ಕೂಲಿ ಮಾಡಿ ಸಾಕಿ ಇಷ್ಟು ದೊಡ್ಡವರಾಗಿ ಮಾಡಿದ್ದಾರೆ. ಇದನ್ನೆಲ್ಲ ಕೂಡ ನಾನು ಅವ್ರಿಗೇನೆ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಮೂರು ಆಪ್ಷನ್ನು. ಒಂದು, ಗೋಲ್ಡ್ ಮೆಡಲ್ನ ಆಗಲ್ಲ, ಈ ರೀತಿ ಯಾರು ತಗೊಳ್ತಾರೋ ಅವರಿಂದ ರಿಯಾಕ್ಷನ್ ಇದೆ, ಹಾಗಾಗಿ ನಿಮ್ಮ ಹಣ ಎಷ್ಟು ಉಳಿದೋ ಅದನ್ನು ರಿಟರ್ನ್ ಮಾಡಿಬಿಡ್ತೀವಿ, ನಾವು ಗೋಲ್ಡ್ ಮೆಡಲ್ ಕೊಡೋಕ್ಕಾಗಲ್ಲ ಅನ್ನೋದು ಒಂದು ಮೇಕಪ್ ಮಾಡಿದ್ದಾರೆ. ಅದರ ಆಪ್ಷನ್ನು ವಿದ್ಯಾರ್ಥಿಗಳಿಗೆ ಬರೆದು ಆ ನಿಮಗೇನು ಇನ್ಸ್ಟಿಟ್ಯೂಟ್ ಮಾಡಿದ್ರೆ ಬರೋದು ಇಷ್ಟು ಹಣ ಆಗುತ್ತೆ, ಗೋಲ್ಡ್ ಮೆಡ್ಲದ್ದು ಇಷ್ಟು ಕಾಸ್ಟು, ನೀವು ಡಿಫ್ರೆನ್ಸನ್ನು ಮೇಕಪ್ ಮಾಡೋದಾದರೆ ನಾವು ಗೋಲ್ಡ್ ಮೆಡ್ಲನ್ನು ಕೊಡ್ತೀವಿ ಅಂತ ವಿದ್ಯಾರ್ಥಿಗಳಿಗೆ ಹೇಳಬೇಕು. ಈ ಥರ್ಡ್ ಆಪ್ಷನ್ನು ಮೊದಲು ಬರ್ದಮ್ಮ, ಅದಕ್ಕೆ ನಾನು ಹೇಳೋದು ಮೊದಲು ಬರೆದು ರಿಯಾಕ್ಷನ್ ಆಗಿ ಬಂದಿದ್ರಿಂದ ಹಾಗೆ ಮಾಡಿದ್ವಿ. ಉಳಿದ ಆಪ್ಷನ್ನು ಮೂರನೇ ಆಪ್ಷನ್ನು ಕ್ಯಾಶ್ ಪ್ರೈಸ್ ಅಂತ, ಗೋಲ್ಡ್ ಮೆಡಲ್ ಹಣ ಕೊಡೋಕ್ಕಾಗಲ್ಲ, ಕ್ಯಾಶ್ ಪ್ರೈಸ್ ಅಂತ ಸರ್ಟಿಫಿಕೇಟ್ ಮಾಡಿ ಕ್ಯಾಶನ್ನು ಪ್ರೈಸ್ ಕೊಡೋ.
ಈ ರೀತಿಯಾಗಿ ಇನ್ನೂರ ಮೂರು ವಿದ್ಯಾರ್ಥಿಗಳಿಗೆ ನೀವು ಗೋಲ್ಡ್ ಮೆಡಲಿಸ್ಟ್ಗಳು ಅಂತ ಹೇಳಿ ಕೇವಲ ತೊಂಬತ್ತೆಂಟು ವಿದ್ಯಾರ್ಥಿಗಳಿಗೆ ಮಾತ್ರ gold ಮೆಡಲ್ಗಳನ್ನ ಕೊಡಲಾಗಿದೆ.
M A in Sanskrit, Ramakrishna B N, Department of Sanskrit, first rank with two gold medals with one prize.
ಉಳಿದ ವಿದ್ಯಾರ್ಥಿಗಳಿಗೆ ಕೇವಲ ಸರ್ಟಿಫಿಕೇಟ್ ನೀಡಿ ಕಳಿಸಲಾಗಿರುವಂತದ್ದು.
Venkatram, so Department of Sanskrit, two gold medals.
ವಿದ್ಯಾರ್ಥಿ ಮತ್ತು ಪೋಷಕರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕೆಲವರು ಎಂಟೆಂಟು ಪದಕವನ್ನ ಪಡೆದಿದ್ರು ಕೂಡ ಕೇವಲ ಎರಡೆರಡು ಪದಕಗಳನ್ನ ಮಾತ್ರ ಕೊಟ್ಟು ಕಳುಹಿಸಿ ಅವರಿಗೆ ಅನ್ಯಾಯ ಮಾಡಲಾಗಿದೆ.
Bo Reddy, Nagamalleshwari, Department of Telugu, first rank, one gold medal.
ಈಗ ಈ ಬಗ್ಗೆ ಮಾತನಾಡಲಿಕ್ಕೆ ಗೋಲ್ಡ್ ಮೆಡಲಿಸ್ಟ್ ವಿದ್ಯಾರ್ಥಿನಿ ಖಶೀಫಾ ಈಗ ಸಂಪರ್ಕದಲ್ಲಿದ್ದಾರೆ. ಖಶೀಫಾ ಅವರೇ, ನಿಮಗೆ ಕೊಟ್ರಾ gold medal?
First rank with four, four, four gold medals, one cash prize.
Ah, ಹೌದು sir. I got just one gold medal, but they declared as five gold medal and they gave me just
ನಿಮಗೆ ಒಟ್ಟು ಐದು gold medal ಅಂತ ಹೇಳಿದ್ರಾ?
what, sir? Yeah, sir. They gave me, uh, they told gold medal only.
Okay, can't you speak in Kannada?
And Uh, no, sorry.
Okay, only one gold medal they gave to you.
Yeah, only one gold medal they gave me.
What is the reason? Kashifa,
Hello?
can you hear me?
They gave me one gold medal, sir.
What is the reason?
Uh, they told me that they have converted into cash prize and they have given like that, they told me.
Okay, now what you going to do now?
Uh, what can I do, sir? So, like, every year it happens like that only they are telling.
Hmm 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 yes, okay.
Every year it happens like that. So, it's okay, uh, but uh, they have given me cash prize. So, So nothing can be done.
So gold medal is only on paper now.
Yeah, gold medal. But they have given the certificates, right? So they are telling like it's given in the certificates, you are getting all the five gold medals, uh, e- everything is given in the certificate.
Yeah
So anyways, we have given you as the cash prize. Uh, So I'm thinking like I can use it that money for buying some books and studying for my,
yeah so remaining three gold medals is on paper only now.
yeah, remaining four gold medals is on paper now.
Okay, yeah, thank you thank you Kashifa. ಇದು ಕಶಿಫಾ ಮಾತು. ನನಗೆ ಐದು ಗೋಲ್ಡ್ ಮೆಡಲ್ ಬಂದಿತ್ತು, ಆದರೆ ಒಂದು ಮಾತ್ರ ಕೊಟ್ಟಿದ್ದಾರೆ. ಉಳಿದ ನಾಲ್ಕು ಗೋಲ್ಡ್ ಮೆಡಲ್ಗಳು ಗೋಲ್ಡ್ ಮೆಡಲ್ಗಳು ಕೇವಲ ಈಗ ಆನ್ ಪೇಪರ್ ಇರುವಂತಾಗಿದೆ, ಕೇವಲ ಸರ್ಟಿಫಿಕೇಟ್ ಮಾತ್ರ ಕೊಟ್ಟಿದ್ದಾರೆ ಅನ್ನುವಂಥ ಮಾತನ್ನ ಕಶಿಫಾ ಹೇಳ್ತಾ ಇದ್ರು.
First rank with the two gold medals and one cash prize.
S, ಈ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಪವನ್ ಈಗ ಲೈವ್ ಇದ್ದಾರೆ. ಪವನ್, ಕೇವಲ ಈಗ ಕಶಿಫಾ ಅಂತ ಒಬ್ರು ವಿದ್ಯಾರ್ಥಿನಿ ಮಾತಾಡ್ತಿದ್ರು, ಐದು ಗೋಲ್ಡ್ ಮೆಡಲ್ ಬಂದಿದೆ, ಅದರಲ್ಲಿ ಒಂದು ಮಾತ್ರ ಕೊಟ್ಟಿದ್ದಾರೆ, ಉಳಿದ ಸರ್ಟಿಫಿಕೇಟ್ ಇದೆಯಲ್ಲ ಸಾಕು ಅಂತ ಹೇಳ್ತಾ ಇದ್ದಾರೆ ಅಂತ. ಇನ್ನು ಕೆಲ ವಿದ್ಯಾರ್ಥಿಗಳಿಗೆ ಒಂದು ಗೋಲ್ಡ್ ಮೆಡಲ್ ಕೂಡ ಕೊಟ್ಟಿಲ್ಲ, ಬರೀ ಸರ್ಟಿಫಿಕೇಟ್ ಕೊಟ್ಟು ಕಳಿಸಿದ್ದಾರೆ, ಗೋಲ್ಡ್ ಮೆಡಲಿಸ್ಟ್ ಅನ್ನೋ ಹೆಸರು ಮಾತ್ರ ಕೊಟ್ಟಿದ್ದಾರೆ ಅವರಿಗೆ. ಇದು ಯಾವ ರೀತಿಯ ನ್ಯಾಯ? ಈ ರೀತಿಯಾಗಿ ಭೇದ ಭಾವವನ್ನ ಯಾಕೆ ಮಾಡಿದೆ ವಿವಿ?
ಖಂಡಿತ ಅಮರ್ ಪ್ರಸಾದ್, ಬೆಂಗಳೂರು ವಿವಿಯ ಐವತ್ತೆರಡನೇ ಘಟಿಕೋತ್ಸವ ಇಂದು ನಡೆಯುತ್ತೆ. ಇವತ್ತು ಘಟಿಕೋತ್ಸವದಲ್ಲಿ ಸುಮಾರು ಇನ್ನೂರ ಮೂರು ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಪಡೆದಿರುವಂತಹ ಇನ್ನೂರ ಮೂರು ವಿದ್ಯಾರ್ಥಿಗಳಿಗೆ ಇವತ್ತು ಸ್ವರ್ಣ ಪದಕಗಳನ್ನು ಅಂದರೆ ಚಿನ್ನದ ಪದಕಗಳನ್ನು ನೀಡಿ ಗೌರವಿಸಬೇಕಾಯಿತು. ಆದರೆ ಬೆಂಗಳೂರು ವಿವಿಯಲ್ಲಿ ಹಣ ಇಲ್ಲುವಂತಹ ಕಾರಣಕ್ಕಾಗಿ, ಅಂದರೆ ಚಿನ್ನದ ಪದಕವನ್ನು ನೀಡೋದಕ್ಕೆ ಇರುವಂತಹ ಹಣದಲ್ಲಿ ಕಡಿಮೆ ಇದೆ, ಹಣದ ಕೊರತೆ ಇದೆ, ಈ ಹಿನ್ನೆಲೆಯಲ್ಲಿ ಹಣ ಇಲ್ಲ ಅನ್ನುವಂತಹ ಒಂದು ಕಾರಣದಿಂದಾಗಿ ಚಿನ್ನದ ಪದಕವನ್ನು ನೀಡೋದಕ್ಕೆ ಹಿಂದೇಟು ಹಾಕಿರುವಂಥದ್ದು. ಕೇವಲ ಇವತ್ತು ತೊಂಬತ್ತೆಂಟು ವಿದ್ಯಾರ್ಥಿಗಳಿಗೆ ಮಾತ್ರ ಚಿನ್ನದ ಪದಕವನ್ನು ನೀಡಲಾಗಿರುವಂಥದ್ದು. ಇನ್ನೂರ ಮೂರರಲ್ಲಿ ತೊಂಬತ್ತೆಂಟು ಜನಕ್ಕೆ ಮಾತ್ರ ಪದಕವನ್ನು ನೀಡಿ ಉಳಿದವರಿಗೆಲ್ಲರಿಗೂ ಸಹ ಸರ್ಟಿಫಿಕೇಟ್ ಕಾನ್ವೊಕೇಶನ್ಗಳನ್ನು ಮಾತ್ರ ನೀಡಿ ಇವತ್ತು ಕಳಿಸ್ಕೊಡ್ಲಾಗಿರುವಂಥದ್ದು. ಏನು ಈ ಒಂದು ಚಿನ್ನದ ಪದಕವನ್ನು ಪಡೆಯೋದಕ್ಕೆ ವಿದ್ಯಾರ್ಥಿಗಳು ಹಗಲು ಇರುಳು ಕಷ್ಟಪಟ್ಟಿರ್ತಾರೆ, ರ್ಯಾಂಕ್ಗಳನ್ನು ಪಡೆದಿರ್ತಾರೆ. ಮೊದಲ ರ್ಯಾಂಕನ್ನು ಪಡೆದು ಈ ಒಂದು ಚಿನ್ನದ ಪದಕವನ್ನು ಪಡೆಯೋದಕ್ಕೆ ಕನಸನ್ನು ಕಟ್ಕೊಂಡಿರ್ತಾರೆ. ದೂರದ ಊರುಗಳಿಂದ ಪೋಷಕರು ಸಹ ತನ್ನ ವಿದ್ಯಾರ್ಥಿಗಳು ಅಂದರೆ ತಮ್ಮ ಮಕ್ಕಳ ಒಂದು ಏನು ಚಿನ್ನದ ಪದಕವನ್ನು ಪಡೆದಿರುತ್ತೆ ಪಡೆದಿರುತ್ತೆ. ಹೀಗಾಗಿ ಅವರನ್ನು ನೋಡೋದಕ್ಕೂ ಸಹ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ. ಆದರೆ ಕಾರ್ಯಕ್ರಮದಲ್ಲಿ ರಾಜ್ಯಪಾಲರು ಕೇವಲ ಅವರಿಗೆ ಒಂದು ಪ್ರಶಸ್ತಿಯನ್ನು ಮಾತ್ರ ಕೊಡ್ತಾರೆ, ಆದರೆ ಚಿನ್ನದ ಪದಕವನ್ನು ಕೊಡೋದಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳಿಗೂ ಸಹ ಒಂದಷ್ಟು ಗೊಂದಲ ಇರ್ತವೆ, ಏನು ಆಗ್ತಿದೆ, ಯಾಕೆ ಚಿನ್ನದ ಪದಕ ಕೊಡ್ತಿಲ್ಲ ಅನ್ನೋಂಥದ್ದು ಗೊಂದಲ ಸಹ ಇರ್ತವೆ. ನಂತರ ಏನು ಚಿನ್ನದ ಪದಕ ಕೊಟ್ಟ ನಂತರ ಅಂದರೆ ಕಾರ್ಯಕ್ರಮದ ನಂತರ ಒಂದು ಅಧಿಕಾರಿಗಳ ಹತ್ರ ಮತ್ತು ಅಲ್ಲಿರುವಂತಹ ಸಿಬ್ಬಂದಿಗಳ ಹತ್ರ ಕೇಳಕ್ಕೆ ಹೋದಾಗ ಇಲ್ಲ, ಚಿನ್ನದ ಪದಕವನ್ನು ಕೊಡೋಕ್ಕಾಗೋದಿಲ್ಲ, ಕೇವಲ ಪ್ರಶಸ್ತಿಗಳನ್ನು ಮಾತ್ರ ಕೊಡಲಾಗುತ್ತೆ, ಏನು ಪ್ರಶಸ್ತಿಗಳಲ್ಲೇ ನೀವು ಚಿನ್ನದ ಪದಕವನ್ನು ಗೆದ್ದಿದ್ದೀರಾ ಅಂತ ಸಹ ಹೇಳಿರ್ತವೆ, ಹಾಗಾಗಿ ನಿಮಗೆ ಚಿನ್ನದ ಪದಕವನ್ನು ಕೊಡೋಕ್ಕಾಗೋದಿಲ್ಲ, ದುಡ್ಡು ನಮ್ಮಲ್ಲಿಲ್ಲ, ಹೀಗಾಗಿ ದುಡ್ಡಿಲ್ಲ ಅನ್ನುವಂತಹ ಒಂದು ಕಾರಣದಿಂದಾಗಿ ಕೊಡೋಕ್ಕೆ ಆಗೋದಿಲ್ಲ ಅಂತ ನಿರಾಕರಿಸ್ತಾರೆ. ಇವತ್ತು ನಲವತ್ತೆರಡು ಸಾವಿರದ ಇನ್ನೂರ ನಲವತ್ತೈದು ಜನಕ್ಕೆ ಈ ಬಾರಿಯ ಒಂದು ಘಟಿಕೋತ್ಸವದಲ್ಲಿ ಕಾನ್ವೊಕೇಶನ್ ಅನ್ನು ನೀಡಬೇಕು ಅನ್ನುವಂತಹ ತೀರ್ಮಾನ ಆಗಿತ್ತು. ಇದರಲ್ಲಿ ಎಲ್ರಿಗೂ ಸಹ ಒಂದು ಪ್ರಶಸ್ತಿಗಳನ್ನ ಮಾತ್ರ ಕೊಡೋ ಮುಖಾಂತರವಾಗಿ ಇವತ್ತು ಏನು ಬೆಂಗಳೂರು ವಿಶ್ವವಿದ್ಯಾಲಯ ತನ್ನ ಸಂಪ್ರದಾಯವನ್ನ ಇವತ್ತು ಮುರಿದಿರುವಂಥದ್ದು. ಏನು ಪ್ರತಿ ಬಾರಿಯೂ ಸಹ ಏನು ಚಿನ್ನದ ಪದಕವನ್ನ ಪಡೆದಿರ್ತಾರೆ, ಅವರಿಗೆ ಚಿನ್ನದ ಪದಕವನ್ನ ವಿತರಿಸ್ತಾರೆ. ಆದರೆ ಈ ಬಾರಿ ಮಾತ್ರ ಚಿನ್ನದ ಪದಕವನ್ನ ಕೊಡದೆ ಕೇವಲ ಪ್ರಶಸ್ತಿಗಳು ಮತ್ತು ನಗದನ್ನ ಕೊಡೋ ಮುಖಾಂತರವಾಗಿ ವಿದ್ಯಾರ್ಥಿಗಳಿಗೆ ಅವಮಾನ ಮಾಡಿರುವಂತಹದ್ದು. ಏನು ಕೊಟ್ಟಿರುವಂತಹ ದುಡ್ಡಲ್ಲಿ ಸಹ ಅಂದ್ರೆ ಬರ್ತ್ ಈ ಒಂದು ಚಿನ್ನದ ಪದಕವನ್ನು ಕೊಡಬೇಕು ಅನ್ನೋದಕ್ಕೋಸ್ಕರವಾಗಿ ದುಡ್ಡು ಸಹ ಇರ್ತವೆ, ದೇಣಿಗೆ ಸಹ ಸಮೇತ ಬಂದಿರ್ತವೆ. ಅದರಲ್ಲಿ ಬರುವಂತಹ ಇಂಟ್ರೆಸ್ಟ್ ಅಮೌಂಟ್ನಲ್ಲಿ ಡಿವೈಡ್ ಮಾಡಿ ವಿದ್ಯಾರ್ಥಿಗಳಿಗೆ ಎಷ್ಟು ಕೊಡಬೇಕು ಏನಂತ ಡಿವೈಡ್ ಮಾಡಿ ಅವರಿಗೆ ಚಿನ್ನದ ಪದಕವನ್ನು ಕೊಡಲಾಗ್ತಿತ್ತು. ಮೊದಲೆಲ್ಲ ಐದು ಗ್ರಾಮ್, ಮೂರು ಗ್ರಾಮ್ ಮತ್ತು ಎರಡು ಗ್ರಾಮ್ ಅಷ್ಟು ಚಿನ್ನವನ್ನು ಕೊಡಲಾಗ್ತಿತ್ತು. ಈಗ ಬೆಳ್ಳಿಯ ಪದಕಕ್ಕೆ ಚಿನ್ನದ ಲೇಪನವನ್ನು ಮಾಡಿ ಚಿನ್ನ ಚಿನ್ನದ ಪದಕ ಅಂತ ಕೊಡಲಾಗ್ತಿತ್ತು. ಆದರೆ ಈಗ ಅದನ್ನು ಸಹ ಕೊಡೋಕ್ಕೆ ಆಗದೆ ವಿವಿ ದಿವಾಳಿಯತ್ತ ಹೋಗ್ತಿದೆ ಅನ್ನುವಂತಹ ಒಂದು ಸುದ್ದಿ ಸಹ ಕೇಳಿ ಬರ್ತದೆ. ಒಟ್ಟಾರೆ ಈಗಿರುವಂತಹದ್ದು ಪ್ರಕಾರವಾಗಿ ಇವಾಗ ಏನು ಬೆಂಗಳೂರಿನ ವಿಶ್ವವಿದ್ಯಾಲಯದಲ್ಲಿ ಚಿನ್ನದ ಪದಕವನ್ನ ಕೊಡೋದಕ್ಕೆ ನೆರೆ ದುಡ್ಡು ಇಲ್ಲ ಅನ್ನುವಂತಹ ಮುಖಾಂತರವಾಗಿ ಹಿಂದೇಟು ಹಾಕಿರುವಂತಹದ್ದು ಅಮರ್ ಪ್ರಸಾದ್.
ಎಸ್, ಈಗ ಹಾಗಾದ್ರೆ ವಿದ್ಯಾರ್ಥಿಗಳಿಗೆ ತಾವು ಗೆದ್ದಂತ gold medal only on paper ಮಾತ್ರ. ಹಾಗಾದ್ರೆ ಹಾಗಿದ್ರೆ ಸರ್ಟಿಫಿಕೇಟ್ ಕೊಟ್ರೆ ಸಾಕು ಅಂತ ಹೇಳೋದಾದ್ರೆ ಒಂದಷ್ಟು ಜನಕ್ಕೆ ಮಾತ್ರ ಕೊಟ್ಟು ಇನ್ನೊಂದಷ್ಟು ಜನಕ್ಕೆ ಕೊಡದೇ ಇರುವಂತದ್ದು ಯಾಕೆ? ಎಲ್ರಿಗೂ ಹಂಗೆ ಹೇಳ್ಬೋದಾಗಿತ್ತಲ್ಲ ಹಾಗಾದ್ರೆ.
ಖಂಡಿತ ಅಮರ್ ಪ್ರಸಾದ್, ಏನು ಇವತ್ತು ಪಡೆದಿರುವಂತಹ ವಿದ್ಯಾರ್ಥಿಗಳು ಸುಮಾರು ಜನ ಎಂಟು ಪದಕಗಳನ್ನ ಪಡೆದಿದ್ದಾರೆ. ಕೆಲವರೆಲ್ಲ ಐದು ಪದಕಗಳು, ಆರು ಪದಕಗಳೆಲ್ಲ ಸಹ ಪಡೆದಿರ್ತಾರೆ. ಎಂಟು ಪದಕ ಪಡೆದಿರುವಂತಹ, ಎಂಟು ಚಿನ್ನದ ಪದಕವನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಇವತ್ತು ಕೊಟ್ಟಿರೋದು ಕೇವಲ ಒಂದು ಪದಕ ಮಾತ್ರ. ಇನ್ನು ಉಳಿದಂತೆ ಬೇರೆ ಬೇರೆ ಐದು ಪದಕ ಪಡೆದಿರುವಂಥವ್ರಿಗೂ ಸಹ ಒಂದು ಪದಕವನ್ನು ಕೊಡೋ ಮುಖಾಂತರವಾಗಿ ಬೇರೆಯವ್ರಿಗೂ ಸಹ ಡಿವೈಡ್ ಮಾಡಿರುವಂಥದ್ದು. ಎಂಟು ಪದಕಗಳನ್ನು ಪಡೆದಿರೋರಿಗೆ ಎಂಟು ಪದಕಗಳನ್ನು ಕೊಟ್ಟಿದ್ರೆ ಏಳು ಜನಕ್ಕೂ ಸಹ ಸಿಗದೇ ಇರೋ ರೀತಿಯಲ್ಲಿ ಆಗ್ತಿತ್ತು. ಹೀಗಾಗಿ ಎಲ್ರಿಗೂ ಸಮ ಒಂದು ಹಂಚಬೇಕು ಅನ್ನೋಂಥ ನಿಟ್ಟಿನಲ್ಲಿ ಪ ಚಿನ್ನದ ಪದಕವನ್ನು ಒಂದಷ್ಟು ಜನಕ್ಕೆ ಮಾತ್ರ ಕೊಡಲಾಗತ್ತೆ. ಏನು ಬೆಂಗಳೂರು ವಿವಿಯ ಒಂದು ಅಕೌಂಟ್ನಲ್ಲಿ ಏನಿದೆ ಹಣ, ಈ ಒಂದು ಹಣದಲ್ಲಿ ಕೊರತೆ ಇರುವಂಥದ್ದು ಮತ್ತು ಚಿನ್ನದ ಪದಕವನ್ನು ಮಾಡೋಕ್ಕೆ ಆಗ್ತಿಲ್ಲ, ಮಾಡಿಸ್ಕೊಡೋಕ್ಕೂ ಆಗ್ತಿಲ್ಲ ಅನ್ನೋಂಥ ನಿಟ್ಟಿನಲ್ಲಿ ಹೀಗಾಗಿ ಇವತ್ತು ಕೇವಲ ಒಂದು ಪ್ರಶಸ್ತಿಗಳನ್ನು ಮಾತ್ರ ಕೊಡಲಾಗಿರುವಂಥದ್ದು. ಮೊದಲೆಲ್ಲನೂ ಸಹ ಸುಮಾರು ಹದಿನೈದರಿಂದ ಹದಿನಾರು ಡಿಪಾರ್ಟ್ಮೆಂಟ್ಗಳು ಮಾತ್ರ ಇರ್ತಿತ್ತು. ಹದಿನೈದರಿಂದ ಹದಿನಾರು ವಿಭಾಗಗಳಲ್ಲಿರುವಂಥವ್ರಿಗೆ ಕೊಡಲಾಗ್ತಿತ್ತು. ಆದರೆ ಈಗ ಸುಮಾರು ಐವತ್ತಕ್ಕೂ ಹೆಚ್ಚು ವಿಭಾಗಗಳಿವೆ. ಐವತ್ತಕ್ಕೂ ಹೆಚ್ಚು ವಿಭಾಗಗಳಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಬರ್ತಾರೆ. ಅವರಿಗೆ ಹಣವನ್ನು ಕೊಡೋಕ್ಕೆ ಆಗೋದಿಲ್ಲ, ಅವರಿಗೆ ಚಿನ್ನದ ಪದಕವನ್ನು ಸಹ ಕೊಡೋಕ್ಕೆ ಆಗೋದಿಲ್ಲ. ಅವ್ರಿಗೆಲ್ಲ ಮಾಡ್ಕೊಡ್ಬೇಕು ಅನ್ನೋದಾದ್ರೆ ಹೆಚ್ಚುವರಿಯಾಗಿ ಹೊಣೆ ಹೊರೆ ಬೀಳುತ್ತೆ. ಹೊರೆಯನ್ನ ಭರಿಸೋದಕ್ಕೂ ಸಹ ಬೆಂಗಳೂರು ವಿವಿ ಕೈಯಲ್ಲಿ ಆಗೋದಿಲ್ಲ ಅಂತ ಇವತ್ತು ಕುಲಪತಿಗಳು ಸಹ ಸ್ಪಷ್ಟಪಡಿಸಿರುವಂಥದ್ದು. ಒಂದು ವೇಳೆ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕವನ್ನು ಕೊಡಲೇಬೇಕು ಅನ್ನೋದೇ ಆದರೆ ಮೂರು ರೀತಿ ಮಾರ್ಗವಿದೆ.
ಎಸ್
ಒಂದು ಏನಂದ್ರೆ ಅವರು ಏನು ಚಿನ್ನದ ಪದಕಕ್ಕೆ ಎಷ್ಟು ಹಣ ಇರುತ್ತೆ ಅದನ್ನ ಬೆಂಗಳೂರು ವಿವಿ ಜೊತೆಯಲ್ಲಿ ಉಳಿದ ಹಣವನ್ನ ವಿದ್ಯಾರ್ಥಿಗಳೇ ಭರಿಸಬೇಕಾಗುತ್ತೆ ಅನ್ನುವಂತಹದ್ದು ಒಂದು ಪಾಯಿಂಟ್. ಆದ್ರೆ ಮತ್ತೊಂದು ಮತ್ತೊಂದು ಏನಂದ್ರೆ ಚಿನ್ನದ ಪದಕದ ಬದಲಾಗಿ ಕೇವಲ ಟ್ರಾಫಿ ಮತ್ತು ಸರ್ಟಿಫಿಕೇಟ್ ಅನ್ನ ಕೊಡಬಹುದು ಅನ್ನುವಂಥದ್ದು. ಮತ್ತು ಮೂರನೇದಾಗಿ ಏನಂದ್ರೆ ಚಿನ್ನದ ಪದಕದ ಬದಲಾಗಿ ಸರ್ಟಿಫಿಕೇಟ್ ನಲ್ಲಿ ಚಿನ್ನದ ಪದಕ ಪಡೆದಿರುವಂತಹದ್ದು ಜೊತೆಯಲ್ಲಿ ಹಣವನ್ನ ಕೊಡೋ ಮುಖಾಂತರವಾಗಿ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಬಹುದು ಅನ್ನೋಂಥದ್ದನ್ನ ಇವತ್ತು ಕುಲಪತಿಗಳು ಸಹ ಸ್ಪಷ್ಟಪಡಿಸಿರುವಂಥದ್ದು. ಆದ್ರೆ ವಿದ್ಯಾರ್ಥಿಗಳು ಏನ್ ಹೇಳ್ತಿದ್ದಾರೆ ಅಂದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತೀವಿ, ನಮಗೆ ಸಿಗುವಂತಹದ್ದು ಒಂದು ಪದಕ, ಆದ್ರೆ ಒಂದು ಪದಕವನ್ನು ಸಹ ಕೊಡದೇ ಇರುವಂತಹದ್ದು ನಮಗೂ ಸಹ ಸಾಕಷ್ಟು ಬೇಸರಕ್ಕೂ ಕಾರಣವಾಗಿದೆ.
ಎಸ್
ಒಂದಷ್ಟು ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ, ಇನ್ನು ನಮಗೆ ಸಿಗದೇ ಇರುವಂತಹದ್ದು ಒಂದು ಪಾರ್ಶಿಯಾಲಿಟಿ ಮಾಡ್ದಂಗಿದೆ ಅಂತಲೂ ಸಹ ಇವತ್ತು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಸಹ ಇವತ್ತು ವ್ಯಕ್ತಪಡಿಸ್ತಾರೆ.
ಓಕೆ,
ಅಮರ್ ಪ್ರಸಾದ್.
ಧನ್ಯವಾದ ಪವನ್.